आमेलन भाषण शुरू मारते भारत माता की जय देश दहेम में प्रधानमंत्री सम्मान्य नरेंद्र मोदी जी और गए जय रीत नायक सम्मान्य बी एस रेडुरपन और गए जय भारत माता की जय लोकसभा क्षेत्र कमलापुरा ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಚುನಾವಣಾ ಪ್ರಚಾರ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂಸದರು ಹಾರಿಸುವ ಮುಖೇನ ಈ ಕ್ಷೇತ್ರದ ಸಂಸತ್ ಸಂಸತ್ ಸದಸ್ಯರಾಗಿ ನಿಮ್ಮೆಲ್ಲರ ಸೇವೆಯನ್ನು ಮಾಡೋದಕ್ಕೆ ತಯಾರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ ಉಮೇಶ್ ಜಾಧವಣ್ಣ ಅವರೇ ಪರೀಕ್ಷೆ ಮಾಡೋದಕ್ಕೆ ಹೋಗೋದಿಲ್ಲ ಹತ್ತು ಹದಿನೈದು ನಿಮಿಷ ಭಾಷಣ ಪ್ರಯತ್ನ ಮಾಡ್ತೇನೆ ಅಷ್ಟ ಮುಗಿಸ್ಕ ಸಾಧ್ಯ ಇಲ್ಲ ಪ್ರಯತ್ನ ಮಾಡ್ತೇನೆ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಬಂಡ ಸಮಾಜದ ತಾಯಂದ್ರು ಕೂಡ ಇಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ మార్గోర్ బాప్ బంజార్ బంజార్ సమాజ్ గణ సంబంధ సంబంధ ముఖ్యమంత్రి ఇద్దా హూరుగొండ ನಮ್ಮ ಬಂಡಜಾರ ಸಮಾಜದ ಆರಾಧ್ಯ ದೈವ ಇರ್ತಕ್ಕಂಥ ಪವಿತ್ರ ಕ್ಷೇತ್ರವನ್ನ ನಿಮ್ಮ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಆ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಇವತ್ತು ಹತ್ತಾರು ಕೋಟಿ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಬಂಡಜಾರ ಸಮಾಜದ ಆ ಪುಣ್ಯ ಸ್ಥಳ ಏನಿದೆ ಇಡೀ ದೇಶದ ಮೂಲೆ ಮೂಲಗಳಿಂದ ಕೂಡ ಅಲ್ಲಿ ಬರ್ತಾರೆ ಹಾಗಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಿದ್ದಾರೆ ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರು ಮತ್ತು ಬಣಜಾರ್ ಸಮಾಜದ ಮಧ್ಯೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನ್ಪು ಆತ್ಮೀಯ ಬಂಧುಗಳೇ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಜನತೆ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕದ ಜನರಲ್ಲಿ ಬಡತನ ಇರ್ಬೋದು ಕಲ್ಯಾಣ ಕರ್ನಾಟಕ ನಮ್ಮ ಗುಲ್ಬರ್ಗ ಗುಲ್ಬರ್ಗ ಗ್ರಾಮೀಣ ಜನರಲ್ಲಿ ಬಡತನ ಇರ್ಬೋದು ಆದ್ರೆ ಹೃದಯ ಶ್ರೀಮಂತಿಕೆಗೆ ಒಂದು ಚೂರು ಕೂಡ ಕೊರತೆ ಇಲ್ಲ ಅನ್ನೋದ ರೀತಿಯಲ್ಲಿ ಇಂಥ ಸುಡು ಬಿಸಿಲೂ ಕೂಡ ಎಷ್ಟು ದೊಡ್ಡ ಸಂಖ್ಯೆ ನಮ್ಮ ತಾಯಂದ್ರ ಮುಖಂಡರು ತಾವೆಲ್ಲರೂ ಕೂಡ ಬಂದಿದ್ದೀರಿ ಇವತ್ತು ಸಾಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಕಲ್ಯಾಣ ಕರ್ನಾಟಕಕ್ಕೆ ಮತ್ತು ಗುಲ್ಬರ್ಗ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು ಬಹುಶಃ ಸಂಬಂಧವನ್ನ ಯಡಿಯೂರಪ್ಪನ ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲೆ ಮಧ್ಯೆ ಇರ್ತಕ್ಕಂಥ ಸಂಬಂಧವನ್ನ ಇನ್ನೂ ಕೂಡ ಗಟ್ಟಿಗೊಳಿಸಬೇಕು ಅಂತೇಳಿ ಬಹುಶಃ ಸನ್ಮಾನ್ಯ ಯಡಿಯೂರಪ್ಪ ನನಗೂ ಕೂಡ ಹೆಣ್ಣು ಗುಲ್ಬರ್ಗದಿಂದನೇ ತಂದಿರ್ತಕ್ಕಂಥದ್ದು ನನಗೂ ಕೂಡ ಹೆಮ್ಮೆ ಇದೆ ಗುಲ್ಬರ್ಗ ಜಿಲ್ಲೆಯ ಒಂದು ಅಳಿಮಯ ಆಗಿ ನಿಮ್ಮೆಲ್ಲರನ್ನು ಕೂಡ ನಮ್ಮ ರಾಜ್ಯದ ಅಧ್ಯಕ್ಷನಾಗಿ ಬಂದು ನಿಮ್ಮನ್ನ ನೋಡ್ತಕ್ಕಂಥ ನಿಮ್ಮೆಲ್ಲರನ್ನು ಕೂಡ ಮಾತನಾಡಿಸ್ತಕ್ಕಂಥ ಒಂದು ಸೌಭಾಗ್ಯ ನನ್ನ ಜೀವನದಲ್ಲಿ ನನಗೂ ಕೂಡ ಒದಗಿ ಬಂದಿರ್ತಕ್ಕಂಥದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ನಾನು ನಾನಂತೂ ಭಾವಿಸುತ್ತೇನೆ ಈಗಾಗಲೇ ನಾನು ಮತ್ತೆ ಮಾಡೋರು ಮಾತಾಡ್ತಾ ಹೇಳ್ತಾ ಇದ್ರು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಕೂಡ ಗುಲ್ಬರ್ಗ ಜಿಲ್ಲೆ ಅಳಿಮೆಯ ಅನ್ನೋ ಮಾತನ್ನ ಮತ್ತೆ ಮಾಡೋರು ಹೇಳ್ತಾ ಇದ್ರು ಯಾರು ಯಾರು ಅಳಿಮಯ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಯಾರು ಅಧಿಕಾರದಲ್ಲಿ ಇದ್ದಾಗ ಯಾರು ಅಧಿಕಾರದಲ್ಲಿ ಇದ್ದಾಗ ಈ ರಾಜ್ಯದಲ್ಲಿರ್ತಕ್ಕಂಥ ಬಡವರ ಕಣ್ಣೀರನ್ನ ಹೊರೆಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ಇದ್ದಾಗ ಅಧಿಕಾರ ಇದ್ದಾಗ ಈ ನಾಡಿನಲ್ಲಿರ್ತಕ್ಕಂಥ ರೈತರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರ ಅವರಿಗೆ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಯಾರು ಅಳಿಮಯ ಅಭ್ಯರ್ಥಿ ಆಗಿದ್ದಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ ನಮ್ಮ ಗುಲ್ಬರ್ಗ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ಇರ್ಬೋದು ಗುಲ್ಬರ್ಗ ಲೋಕಸಭಾ ಕ್ಷೇತ್ರ ಇವತ್ತು ಅಭಿವೃದ್ಧಿ ಕಂಡಿದೆ ಅಂತ ಹೇಳಿದ್ರೆ ಯಾರು ಮುಖ್ಯಮಂತ್ರಿ ಇದ್ದಾಗ ಅಭಿವೃದ್ಧಿ ಕಂಡಿದೆ ಅಂತಕ್ಕಂಥದ್ದು ಬಹಳ ಮುಖ್ಯನೇ ಅವಿನ ಯಾರು ಚುನಾವಣೆಯಲ್ಲಿ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಇವತ್ತು ನಮ್ಮ ಗುಲ್ಬರ್ಗ ವಿಧಾನಸಭಾ ಕ್ಷೇತ್ರ ಗುಲ್ಬರ್ಗ ಲೋಕಸಭಾ ಕ್ಷೇತ್ರ ಅಥವಾ ಕಲ್ಯಾಣ ಕರ್ನಾಟಕ ಈ ಭಾಗದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಅನುದಾನವನ್ನು ಕೊಟ್ಟು ಈ ಕ್ಷೇತ್ರದ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು ಯಾರು ಯಾರು ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಯಡಿಯೂರಪ್ಪನವ್ರು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಯಾವುದೇ ಜಾತಿ ಅಂತಕ್ಕಂಥದ್ದಿಲ್ಲ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಸನ್ಮಾನ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಒಬ್ಬ ರೈತ ನಾಯಕ ಅಂತೇಳಿ ಸನ್ಮಾನ ಯಡಿಯೂರಪ್ಪನವರ ಗುರುತಿಸ್ತಾರೆ ಸನ್ಮಾನ ಯಡಿಯೂರಪ್ಪನವ್ರಿಗೆ ಜನನಾಯಕ ಅಂತೇಳಿ ರಾಜ್ಯದ ಜನ ಗುರುತಿಸ್ತಾರೆ ಕಾರಣ ಅಂತ ಹೇಳಿದ್ರೆ ಸನ್ಮಾನ ಬಿ ಎಸ್ ಯಡಿಯೂರಪ್ಪನವರು ತಮ್ಮ ಮೂವತ್ತು ನಲವತ್ತು ವರ್ಷಗಳ ಸುದೀರ್ಘ ಒಂದು ರಾಜಕೀಯ ಹೋರಾಟ ಬಡವರ ಮಧ್ಯೆ ಇದ್ದು ರೈತರ ಮಧ್ಯೆ ಇದ್ದು ಕೂಲಿ ಕಾರ್ಮಿಕರ ಮಧ್ಯೆ ಇದ್ದು ಪರಿಷ್ಠ ಜಾತಿ ಪರಿಶಿಷ್ಟ ಪಂಗಡಗಳ ಧ್ವನಿಯಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದಲ್ಲಿ ಇವತ್ತು ಅವಿರತ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಸನ್ಮಾನ್ಯ ಯಡಿಯೂರಪ್ಪನವರು ಇವತ್ತು ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ಹೋರಾಟಗಳು ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ಸತ್ಯಾಗ್ರಹಗಳು ಸನ್ಮಾನ ಯಡಿಯೂರಪ್ಪನವರು ಕೈಗೊಂಡಂತ ಸೈಕಲ್ ಯಾತ್ರೆ ಪಾದಯಾತ್ರೆ ಬಹುಶಃ ರಾಜ್ಯದ ಯಾವುದೇ ಒಬ್ಬ ರಾಜಕಾರಣಿ ಯಡಿಯೂರಪ್ಪನವರು ಮಾಡಿದಷ್ಟು ಹೋರಾಟ ಯಾವತ್ತೂ ಕೂಡ ಯಾರು ಕೂಡ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಯಾರು ಕೂಡ ಹೋರಾಟ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಮೂವತ್ತು ನಲವತ್ತು ವರ್ಷಗಳಿಂದ ಅಧಿಕಾರದ ಗದ್ದಿಗೆಯಲ್ಲಿ ಕೂತು ಆಡಳಿತ ಚುಕ್ಕಾಡಿಯನ್ನು ಹಿಡಿದ್ರು ಸಹ ಇವತ್ತು ಗುಲ್ಬರ್ಗ ಜಿಲ್ಲೆ ಅಭಿವೃದ್ಧಿ ಇವತ್ತು ಯಡಿಯೂರಪ್ಪ ಈ ಕಾಂಗ್ರೆಸ್ ಪಕ್ಷರು ಎಷ್ಟೇ ಪುಕ್ಷಟೆ ಭಾಷಣ ಮಾಡಲಿ ಎಷ್ಟೇ ಪುಕ್ಷತೆ ಭಾಷಣ ಮಾಡಿದ್ರು ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ಈ ದೇಶದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ತೀರ್ಮಾನ ಮಾಡಿದ್ದಾರೆ ದೇಶದ ಸುರಕ್ಷತೆ ದೃಷ್ಟಿಯಿಂದ ದೇಶದ ಭವಿಷ್ಯದ ದೃಷ್ಟಿಯಿಂದ ಈ ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ತೀರ್ಮಾನಕ್ಕೆ ಈಗಾಗಲೇ ಮತದಾರರು ಬಂದಿದ್ದಾರೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ ನಮ್ಮ ಗುಲ್ಬರ್ಗ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಂದರು ನೀವು ಯಾವತ್ತೂ ಕೂಡ ನಮ್ಮ ಉಮೇಶ್ ಜಾಧವ್ರನ್ನ ಕೈ ಬಿಡೋದಿಲ್ಲ ದೊಡ್ಡ ಹಂತದ ನೀವು ಗೆಲ್ಲಿಸ್ತೀರ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ ನೀವು ಕೊಡ್ತಕ್ಕಂಥ ಮತ ಕೇವಲ ಉಮೇಶ್ ಜಾಧವ್ರನ್ನ ಗೆಲ್ಲಿಸ್ತಕ್ಕಂಥದ್ದಲ್ಲ ನೀವು ಕೊಡ್ತಕ್ಕಂಥ ಮತ ಇವತ್ತು ನರೇಂದ್ರ ಮೋದಿ ಜಿಯವರ ಕೈಯನ್ನು ಬಲಪಡಿಸ್ತಕ್ಕಂಥ ಮತ ಅನ್ನೋದನ್ನ ನಿಮ್ಮಲ್ಲಿ ನೆನ್ಪಿಡ್ಕೋಬೇಕು ಅಪ್ಪಿ ತಪ್ಪಿ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಗೆದ್ರೆ ಏನಾಗ್ತದೆ ಇವತ್ತು ಕೇಂದ್ರದಲ್ಲಿ ನಾನೂರಕ್ಕೂ ಹೆಚ್ಚು ಸ್ಥಾನಗಳು ಬಿಜೆಪಿ ಗೆಲ್ತದೆ ಕಾಂಗ್ರೆಸ್ ಗೆಲ್ಲದ ನಲವತ್ತು ಸೀಟು ಆ ನಲವತ್ತು ಸೀಟು ರೂಪಾಯಿ ನಿಮ್ಗೆ ಕಾಂಗ್ರೆಸ್ ಎಂ ಪಿ ಹೋಗಿ ಆ ನಲವತ್ತು ಜನರು ಮಧ್ಯೆ ಕೂತ್ಕೊಂಡು ಕೂತ್ಕೊಂತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಿಮಗೆ ಇವತ್ತು ನಲವತ್ತು ಜನ ಮಧ್ಯೆ ಕೂತ್ಕೊಳ್ತಕ್ಕಂಥ ವಿರೋಧ ಪಕ್ಷ ಕೂರ್ತಕ್ಕಂಥ ಎಂ ಪಿ ಬೇಕೋ ಆಡಳಿತ ಪಕ್ಷ ನರೇಂದ್ರ ಮೋದಿಜಿ ಪಕ್ಕ ಕೂರ್ತಕ್ಕಂಥ ಉಮೇಶ್ ಜಾಧವ್ ಬೇಕು ಅನ್ನೋದನ್ನ ಈ ಕ್ಷೇತ್ರದ ಪ್ರಜ್ಞಾವಂತ ಮಧ್ಯವರು ತೀರ್ಮಾನ ಮಾಡಬೇಕಾಗ್ತದೆ ನಾವಿವತ್ತು ತೀರ್ಮಾನ ಮಾಡ್ಬೇಕಾಗ್ತದೆ ಇವತ್ತು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಇಷ್ಟೆಲ್ಲ ಸಾವಿರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದಾರೆ ನಮ್ಮ ತಿರುಗೋಡವರು